ಮಾತ ಎಂಚೆಲ್ಲರು Attildarasi Mamathakka ಮಲ್ಪುನ ನಮಸ್ಕಾರ. ಎನ್ನ ಪುಲ್ಲಿನ ತೊಟ್ಟಿಲು ಬಾಲೆ ತೊಟ್ಟಿಲ್ಗ್ ಪಾಡ್ರೆಗುಂಡು, ಎನ್ನ ಪುಲ್ಲಿನ ತೊಟ್ಟಿಲ್ಗ್ ಪಾಡ್ರೆಗುಂಡು. ಅಪಗ ಎಂಕ್ ದುಂಬುದ ಕಾಲದ ಬಾಲೆ ತೊಟ್ಟಿಲು ಪಾಡ್ನ ನೆನಪುಗು ಬತ್ತಂಡ್. ಕಿನ್ನಿ ಎಂಕುಲು ಶಾಲೆ ಕಿನ್ನಿ ಶಾಲೆ ಎಲಿಮೆಂಟ್ರಿ ಶಾಲೆ ಪೋವೊಂದುಪ್ಪನಗ ತೊಟ್ಟಿಲ್ ತೊಟ್ಟಿಲ್ ಬಾಲೆ ಪೂರ ತೊಟ್ಟಿಲ್ ಪಾ ಪಾಡೊಂದಿತ್ತೆರತೆ. ಅವು ವಿಷಯ ಪೊರ್ತು ಕಂತಿನದಾಗ ಪೆತ್ತ ಕೈ ಕಂಜಿಲು ಪೂರ ಕಿದೆಕ್ ಪೋಪಿನ ಟೈಮು, ಪಕ್ಕಿಲು ಗೂಡು ಪೋಪಿನ ಟೈಮು, ಪದ್ನಾಜಿನ ರಾತ್ರಿ ದಾನಿ ಬಾಲೆ ತೊಟ್ಟಿಲು ಪಾಡೊಂದಿತ್ತೆರ್. ಅಪಗ ಭಟ್ರೆಡ ದಾಲ ದಿನ ಪೂರ ಕೇನೋಡು ಪಂದಿಜ್ಜಿ. ಆ ಪೊರ್ತುಡು ಒವ್ವೇ ದಿನ ಆಂಡಲ ಆ ಪದ್ನಾಜಿನ ರಾತ್ರೆಗ್ ಬಾಲೆ ತೊಟ್ಟಿಲು ಪಾಡೊಂದಿತ್ತೆರ್. ಆ ಮಡ್ಡೆಲ್ದಿ ಎಂಕಲ್ಲ ದುಂಬುದ ಕಾಲದ ಮಡ್ಡೆಲ್ದಿ ಗುಲಬೆಕ್ಕ ಪಂದಿತ್ತೆರ್ ಮಡ್ಡೆಲ್ದಿ. ಆರು ಬರ್ಪಿನಿ, ಆರು ಬತ್ತದು ಉಗ್ಗೆಲ್ಡ್ ಒಂಜಿ ಚೊಂಬು ನೀರು, ಒಂಜಿ ಕೊಡಪನ ನೀರು ಕಲೆದು ಐಕ್ ಕುಕ್ಕು ತಪ್ಪುನ್ ಪೂರ ಮುರ್ಕದ್ ಮಾತ ಇಡೀ ಇಲ್ಲದಗಲೆನ್ ಚಂಡಿ ಪುಂಡಿ ಮಲ್ತೊತ್ತೇರು. ಚಂಡಿ ಪುಂಡಿ ಮಲ್ತದು ಬೊಕ್ಕ ಬಜೆ ಪಿನರಿನ್ ಪೂರ ತರೆತ್ತದು ಅವೇನು ಬಾಲೆನ್ ಜಕ್ಕೆಲ್ ದೀವೊಂದು ಬಜೆ ಪಿನರಿನ್ ಪೂರ ರೆಂಕದ್ ಬೊಕ್ಕ ಬಾಲೆಗ್ ಮೈತ ಬೊಟ್ಟು ಪೂರ ಪಾಡ್ದು ಬೊಕ್ಕ ಎಕ್ಕಮೆದ ನೂಲು ಇಲ್ಲಡ್ಲ ಮಲ್ತೊಂದಿತ್ತೆರ್, ಆರ್ಲ ಮಲ್ತ್ ಕೊನೊಂದಿತ್ತೆರ್. ಎಕ್ಕಮೆದ ನೂಲು ಕಂಟೆಲ್ಗ್ ನಾಲಿಗ್ ನಾಲಿಗ್ ಬೊಕ್ಕ ಸೊಂಟೊಗು ಪೂರ ಕಟ್ಟುನಾರ್. ಕಟ್ಟುದು ಬೊಕ್ಕ ಒಂಜಿ ಆಜಿ ಆಜಾರ ಗಂಟೆ ಒಂಜಿ ಕತ್ತಲಾವನಗ ಒಂಜಿ ಬಾಲೆನ್ ತೊಟ್ಟಿಲು ಪಾಡು. ತೊಟ್ಟಿಲು ಪಾಡ್ನಗ ಫಸ್ಟ್ಗೆ ಏನ ಮಲ್ಪೇರ್ ಪನ್ನಗ ಒಂಜಿ ಗುಂಡು ಕಲ್ಲು ಇಜ್ಜಿಂಡ ತಾರೆ, ಗುಂಡು ಕಲ್ಲು ಇತ್ತಂಡ ಗುಂಡು ಕಲ್ಲನ್ನು ಬೊಲ್ದು ಕುಂಟುಡು ಪೊದ್ದಿದ್ದು ದೀವೊಂದಿತ್ತೇರು. ಇಜ್ಜಿಂಡ ತಾರೈನಾಂಡಲ ಒಂಜಿ ಆ ಕುಂಟುಡು ಬೊಲ್ದು ಕುಂಟುಡು ಅವೇನು ಮಲ್ತದು ತೊಟ್ಟಿಲ್ಗ್ ಬಾಲೆನಿ ಎಂಚ ನಮ್ಮ ಮೂಜಿ ಸರ್ತಿ ಕಲೆದು ಇಂಚ ದೀಪ ಅಂಚೆನೆ ಮಲ್ತೊತ್ತೇರು. ಅವು ದಾಯೆಗಂದು ಯಾನ್ ಕೇನ್ನದಾಗ ಪಂಡೇರು ಅವು ಗುಂಡು ಕಲ್ಲುದ ಕತ್ತಿನ ದೀಪಿಂದ ಮನ ಬಾಲೆ ಗುಂಡು ಕಲ್ಲುದ ಲಕ್ಕನೆ ಆವೊಡು ಪಂದ್ ಅಜ್ಜಿನ ಕೇನಿಗಿಡ್ಲ ಅಂಚ ಪನೊಂದಿತ್ತೇರು. ಬೊಕ ಪನೊಂದಿತ್ತೇರು ತೊಟ್ಟಿಲು ಪನ್ನ ನಮ್ಮ ಎದಾಲ ಯೂಸ್ ಮಲ್ಪುಜತೆ ಅಟ್ಟೊಡು ಪೂರ ದೀದುಪ್ಪುವ ಐಟ್ ಏನಾಂಡಲ ಒಂಜಿ ದಾದಾಂಡಲ ನೆಗೆಟಿವ್ ಥಿಂಗ್ಸ್ ಇತ್ತಂಡ ಪೋಪುಣಿಗೆ, ನೆಗೆಟಿವ್ ಎನರ್ಜಿ ಹೆಚ್ಚಿನಾಂಡಲ ಇತ್ತಂಡ ಅವು ಪೋಪುಣಿಗೆ. ಐಕ್ ಬಾಲೆನ್ ಡೈರೆಕ್ಟ್ ತೊಟ್ಟಿಲ್ಗ್ ಪಾಡುಜೆರ್, ಅವೇನು ದೀದ್ ಅವೇನು ಕಲೆದು ಅವೇನು ಬೊಕ್ಕ ಒಂಜಿ ಸೈಡ್ ದೀದ್ ಬೊಕ್ಕ ಬಾಲೆ ತೊಟ್ಟಿಲ್ಗ್ ಪಾಡೊಂದಿತ್ತೇರು. ಅಂಚೆನೆ ಬಾಲೆ ತೊಟ್ಟಿಲ್ ಪಾಡೊಂದಿತ್ತೇರು. ಬೊಕ್ಕ ಆ ದಿನದ ಸ್ವೀಟ್ ಏನಾಗುತ್ತದೆ ದಿವಸ ಪೂರ ಉಣಸು ಪೂರ ಮಲ್ತೊಂದಿತ್ತೇರು. ದುಂಬೊಂಜಿ ಮೀದ ಕಾಯಿಪುಲ ನುಪ್ಪುಲ ಅವು ಇಲ್ಲದಾಗಲೇ ಮಾತ್ರ. ಬೊಕ್ಕ ದುಂಬುದ ಕಾಲದೈಟ್ ಬಜಿಲ್ ಬಜಿಲ್ ಮುರತೊಂದಿತ್ತೇರು. ಬಜಿಲ್ ಪರ್ಂದ್ ಲಾಡು ಬಾಲೆ ತೊಟ್ಟಿಲು ಪಾಡ್ದಾಯಿ ಕೂಡ್ಲೆ ಬಜಿಲ್ ಪರ್ಂದ್ ಲಾಡನು ಮಾತಗಲೆಗ್ ಪಟೊಂದಿತ್ತೇರು. ಎಂಕಲೆ ಬಾರಿ ಖುಷಿ. ಇನಿ ಯಾರನಾಂಡಲ ಬಾಲೆ ತೊಟ್ಟಿಲು ಪಾಡಂತಂಡ ಶಾಲೆಡ್ ಗುಡು ಗುಡು ಪಾರ್ ಬರ್ಪಿನಿ ಎಂಕುಲು, ಇನಿ ಬಾಲೆ ತೊಟ್ಟಿಲು ಪಾಡ್ರೆ ಪೋರೆಂಡು ಅಂಚ. ಇಸೆ ಪೂರ ಕಾಲ ಪೂರ ಬದಲಾಗ್ತದೆ. ಇತ್ತೆದ ಪದ್ನಾಜಿ ರಾತ್ರೆನೆ ಪಾಡ್ರೆಗ್ ಆಪುಜಿ, ಟೈಮ್ ಪೂರ ತತ್ತದು ಪೋಪುಂಡು. ಪದ್ನಾಜಿ ರಾತ್ರೆ ಒಂಜಿ ಆಮೆ ಕಲೆಪಿನ ಕಲೆಪೇರು ಎನ್ನ ಪುಲ್ಲಿನ ಲಂಚನೆ ಪದ್ನಾಜಿ ರಾತ್ರೆಗೆ ಆಮೆ ಕಲೆಪಿನ ಕಲೆತೇರು. ಈ ಸೈಡ್ ಯಾರ್ಲ ಬೂರ್ದಿತ್ತೆ ಬೊಕ್ಕ ಎನ್ನ ಮಗೆಲ ಊರುಗು ಬರ್ಪಿನ ಇತ್ತೆ. ಅಂಚ ಕೋಡೆ ಎಂಕುಲು ಬಾಲೆ ತೊಟ್ಟಿಲುಗು ಪಾಡಿಯ.
ಪೂರಾ ಕ್ರಮ ದುಂಬುದ ಕ್ರಮ ಪೂರ ದುಂಬುದ ಕ್ರಮ ಮಲ್ಪರೆಗ್ ಆಪುಜಿ ಇಸದ ಜೋಕುಲು ಕೇನುಜ ಆಂಡಲ ತಕ್ಕ ಮಟ್ಟಿಗೆ ಎಂಕುಲು ದುಂಬುದ ಕ್ರಮನು ಅಂತ ಮಲ್ತ ಎಂಕುಲು ಯಾನುಲ ಎನ್ನ ಮರ್ಮಲನ ಅಪ್ಪೆಲ ಒಂಜಿ ತಕ್ಕ ಮಟ್ಟದ ಒಂಜಿ ಕ್ರಮ ಮಲ್ತದ್ದು ಕೋಡೆ ಬಾಲೆ ತೊಟ್ಟಿಲುಗು ಪೂರ ಪಾಡಿಯ ಗಮ್ಮತ್ತಾಂಡ್ ಬಾರಿ ಖುಷಿಯಾಂಡ್. ಆ ವಿಡಿಯೋನಿ ಯಾನಿಗಲೆಗ್ ಪಾಡೊಂದುಲ್ಲೆ ತೂಲೆ ಈಗಲ ಮಾತ ಆಶೀರ್ವಾದ Enna pullig Uppad. Thank you.
ಶಾಲ್.
ಐಕೊಂದು ಪಿನ್ನು ಬಾಡಿಯ ಪಿನ್ನು ಪಾಡೊಂಜಿ ಈಗ. ಉದ್ದ ಉದ್ದ ಮಾಡು ಉದ್ದ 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 ಮಾಡು.
ಬಾಲೆ ಒಳ್ಳೆ ಕೊಟ್ಟ ಚೂರು ಲಕ್ಲೆ.
ಜೋಕುಲು ಪಿರವಲೆ ಗೊಂಬೆ ಗೊಂಬೆ ಅಂಕಲ ಪರಿ ಸೋನುಪರಿ ಸೋನುಪರಿ ಬಾಯಿ ಮಾಡು.
ಎಲ್ಲ ಅಂದು ಕರೆ ಕರ್ಲಿ ಲಕ್ಕದ್ದು.
ಅಂಚಲ್ಲ ಅಂಚಲ್ಲ ಕ್ರಿಯಾ ಅಪ್ಪಡ ಮೆಲ್ಲ.
ಹೊರನೆ ಯಾವ
ಓಹೋ ಬಂಡೆ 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 ಬಂಡೆ.
ಒರನೆಯ ಒರನೆಯ ಒರನೆಯ.
ಹೊರನೆಯ ಹೊರನೆಯ.
ಅಂದು ಆ ಕೆಬಿಗೆ ಪುದಾರ್ ಬನ್ಲೆ ಅಕ್ಕ, ಕೆಬಿಗೆ ಪುದಾರ್ ಬನ್ಲೆ ಬಾಲೆದ.
ತಿಷ್ಯ ತಿಷ್ಯ ತಿಷ್ಯ.
ಈರ್ಲ ಬನ್ಲಿ ಲಡ್ಡ ದಿನ ಇಲ್ಲ.
ಅಕ್ಕ ನಿಂದಕ್ಕೆ ದುರ್ಗಾ ಪರಮೇಶ್ವರಿ ತುಲಾಭಾರ ಬಾಲೆ.
ಅಕ್ಕ ಬನ್ಲೆ ಪುದಾರ್ ಬನ್ನಿ.
ಪಾ ದೊಡ್ಡ ದೊಡ್ಡಮ್ಮ. ಆ.
Yes.
ಒಂದು ರಗಲೆ.
Stool ಅಲ್ವಾ? Stool. Light light ಎರೆಗೆ ಸ್ಟೂಲ್ ಎರೆಗೆ ಮಂಡೆ ಮಾತ್ರ ಚೇರ್ ಕೂಡ.
ವಿಶು, ವಿಶು.